ನೆಚ್ಚಿನ ಶಿಕ್ಷಕರಿಗೆ ಹಳೆ ವಿದ್ಯಾರ್ಥಿಗಳಿಂದ ಆತ್ಮೀಯ ಬೀಳ್ಕೊಡುಗೆ. ಸುಮಾರು 12 ವರ್ಷಗಳ ಕಾಲ ಕೆಲಸ ನಿರ್ವಹಿಸಿದ ಶಿಕ್ಷಕ ಆದಿನಾರಾಯಣ್ ಸುಮಾರು 12 ವರ್ಷಗಳಿಂದ ತಮ್ಮ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸಿ ವರ್ಗಾವಣೆಗೊಂಡ ವಿಜ್ಞಾನ ಶಿಕ್ಷಕರಾದ ಎಎನ್ಆರ್ ಆದಿನಾರಾಯಣ್ ರವರನ್ನ 2019-20ನೇ ಸಾಲಿನ ವಿದ್ಯಾರ್ಥಿಗಳು ಸನ್ಮಾನಿಸಿ ಆತ್ಮೀಯವಾಗಿ ಬೀಳ್ಕೊಟ್ಟರು. ಹಳೆ ವಿದ್ಯಾರ್ಥಿಗಳು 12 ವರ್ಷಗಳಿಂದ ಸೇವೆ ಸಲ್ಲಿಸಿ ತಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಶ್ರಮಿಸಿದ ಶಿಕ್ಷಕನಿಗೆ ಹಬ್ಬದ ಮಾದರಿಯಲ್ಲಿ ಸನ್ಮಾನಿಸಿದರು. ಎಸ್ಡಿಎಂಸಿ ಅಧ್ಯಕ್ಷರಾದ ವೆಂಕಟೇಶ್ ಮಾತನಾಡಿ, ತಮ್ಮ ಗ್ರಾಮಕ್ಕೆ ಬಂದ ಈ ಶಿಕ್ಷಕ ಕೇವಲ ಪಾಠ ಮಾಡುವುದು ನಮ್ಮ ಜವಾಬ್ದಾರಿ ಎಂಬ ಮನೋಭಾವನೆಯನ್ನ ತೊರೆದು ಗ್ರಾಮದ ಪ್ರತಿಯೊಬ್ಬರ ಸಹಕಾರ ಪಡೆದು ಮಾದರಿ ಶಾಲೆಯನ್ನಾಗಿ ಪರಿವರ್ತಿಸಿದ್ರು. ಇವರಿಂದ ಕಲಿತ ನಮ್ಮ ಮಕ್ಕಳು ಉತ್ತಮ ವ್ಯಾಸಂಗ ಮಾಡುತ್ತಿದ್ದಾರೆ. ಎಲ್ಲ ಮಕ್ಕಳಲ್ಲಿ ಶಿಸ್ತು ರೂಢಿಸಿ ಮುತ್ತಿಗೆ ಶಾಲೆಗೆ ಕೀರ್ತಿ ತಂದ ಶಿಕ್ಷಕರನ್ನ ಬೇರೆಡೆ ಕಳುಹಿಸಲು ನೋವಾಗುತ್ತಿದೆ. ಆದರೆ ಸರ್ಕಾರಿ ಆದೇಶವಾಗಿರುವುದರಿಂದ ಇತರೆ ಶಾಲೆಯ ಮಕ್ಕಳಿಗೂ ಅವರ ಸೇವೆ ಲಭಿಸಲಿ ಎಂದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಶ್ರೀಧರ್ ಬಾಬು, ಶ್ರೀನಿವಾಸ್, ಶಿಲ್ಪಾ ಶೆಟ್ಟಿ, ರಘುನಾಥ್, ನಾಗೇಶ್, ಮುನಿರಾಜು, ರೆಡ್ಡಮ್ಮ, ಸುಮಾ, ಸಂಧ್ಯಾ, ಹಳೆ ವಿದ್ಯಾರ್ಥಿಗಳಾದ ಕಿರಣ್ ಕುಮಾರ್, ದರ್ಶನ್ ಜಿಎ, ಶರಣ್ ಕುಮಾರ್, ಶಿವಕುಮಾರ್, ಕೃಷ್ಣಮೂರ್ತಿ, ಕೀರ್ತನ್ ಕೆಎಂ, ಕವನ, ಕಾವ್ಯ, ಅನುಷಾ, ನಿತ್ಯ, ವಿನುತಾ, ನವೀನ, ನಂದೀಶ್, ಚಂದನ ಎನ್ಜಿ, ಗಗನ ಶ್ರೀ, ಸೌಮ್ಯ, ಸಿಂಧು, ಸಂಗೀತ, ಪವನ್, ಗೌತಮ್, ಮಹೇಶ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಯಾವುದೇ ಪ್ರೈವೇಟ್ ಸ್ಕೂಲ್ಗಿಂತ ಏನು ಕಮ್ಮಿ ಇಲ್ಲ ನಮ್ಮ ಹುಡುಗರು. ಇಲ್ಲ ಮತ್ತೆ ಸರ್ರು ಅಷ್ಟೇ, ಅವರು ಏನಾದರೂ ಪಿಕ್ಚರು ಕಣ್ಣು ಮತ್ತು ಕಿವಿ ಎಲ್ಲ ಪಿಕ್ಚರ್ ಬರುತ್ತೆ ಟೆಂತಲ್ಲೆಲ್ಲ. ಆ ಥರದ್ದೆಲ್ಲ ನಮ್ಗೆ ಚಾರ್ಟ್ ಹಾಕಿ ತೋರಿಸ್ತಾ ಇದ್ರು. ಇಲ್ಲ ಸರ್ರೇ ಡಯಾಗ್ರಾಮ್ ಹಾಕ್ಬಿಟ್ಟು ಯಾವ ಥರ ಬೇಕು, ಇವಾಗ ಪ್ರೈವೇಟ್ ಕಾಲೇಜಲ್ಲಿ ಪ್ರೊಜೆಕ್ಟ್ ಇರುತ್ತೆ, ಅವ್ರು ಮಾಡಿಕೊಡ್ತಾರೆ. ನಮಗೆ ಆ ಥರ ಬಾಯಲ್ಲಿ ಹೇಳ್ತಾ ಇರಲಿಲ್ಲ. ಇದು ಕಿವಿ, ಇದರಲ್ಲಿ ಏನಾದರೂ ಬಾಗಿಲು ಬರುತ್ತಂತ ಹೇಳ್ತಾ ಇರಲಿಲ್ಲ ಏನು. ಸರ್ರೇ ಡಯಾಗ್ರಾಮ್ ಹಾಕ್ಬಿಟ್ಟು ನಮ್ಗೆ ಯಾವ್ಯಾವ ಬಾಗಿಲು ಏನು ಬರುತ್ತಾ ಹಂಗೆಲ್ಲ ಹೇಳ್ಸ್ಕೊಡ್ತಾಯಿದ್ರು. ಮತ್ತು ಟೆಂತಲ್ಲಿ ಬರೋದಾದರೆ ನಮಗೆ ಬ್ಯಾಚಸ್ ಮಾಡ್ತಾಯಿದ್ರು. ಎ ಇಷ್ಟು ಮಾತ್ರ.
ವಾತಾವರಣದಲ್ಲಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆದರೆ ಸನ್ಮಾನ ಕಾರ್ಯಕ್ರಮ ಇಡೀ ಈ ಟೀಚರ್ಸು ಅವ್ರು ಬೇರೆ ಇವ್ರು ಬೇರೆ ಅಂತೇನೆಲ್ಲ, ಎಲ್ಲ ಟೀಚರ್ಸೂ ಇಲ್ಲಿರೋ ಟೀಚರ್ಸು PT sir ತನಕ ಎಲ್ಲ ಟೀಚರ್ಸು ಚೆನ್ನಾಗಿ ನಮ್ಗೆ ಒಳ್ಳೆ ಪಾಠ ಮಾಡ್ತಾ ಇದ್ದಾರೆ.
ವಿದ್ಯಾರ್ಥಿಗಳಿಗೆ ಒಳ್ಳೆ ಪಾಠ ಮಾಡ್ತಾ ಇದ್ದಾರೆ, ಒಳ್ಳೆ ಮಾರ್ಕ್ಸನ್ನು ತರ್ತಾ ಇದ್ದಾರೆ. ಅದರಲ್ಲಿ ಎ ಎನ್ ಸಾರು ವಿಜ್ಞಾನದಲ್ಲಿ ಈ ಸರಿ 90% ಮಾರ್ಕ್ಸು ತಗೊಂಬಂದಿದ್ದಾರೆ. ಆದರೆ ಎಲ್ಲ ವಿದ್ಯಾರ್ಥಿಗಳಿಗಿಂತ ನಮ್ಮ ಶಾಲೆಯಲ್ಲಿ ಮೂವರು ವಿದ್ಯಾರ್ಥಿಗಳು ವಿಜ್ಞಾನದಲ್ಲಿ 90% ತೆಗೆದಿದ್ದಾರೆ. ಇನ್ನು ಮುಂದೆ ಎಲ್ಲ ಟೀಚರ್ಸ್ಗೂ ಅದೇ ರೀತಿ ಒಳ್ಳೆ ಪರ್ಸೆಂಟೇಜ್ ತೆಗೆದು ನಮ್ಮ ಶಾಲೆಗೆ ಒಳ್ಳೆ ಹೆಸರು ತರಲಿ ಅಂತೇಳಿ ನಾನು ಭಾವಿಸುತ್ತಾ, ಈಗ ಹಳೆ ವಿದ್ಯಾರ್ಥಿಗಳನ್ನ ಸ್ವಲ್ಪ ಮಾತಾಡಬೇಕಾಗಿದೆ. ಹಳೆ ಕಿರಣ್ ಅಂತ ನಮ್ಗೆ ಹೇಳಿದ್ರು. ಈಗ ಏನಿಲ್ಲ, ಇಲ್ಲಿ ಒಂದು ಇದು ಗಣಪತಿ ವಿಗ್ರಹ ಸ್ಥಾಪನೆ ಮಾಡಬೇಕಾಗಿದೆ. ಗಣಪತಿ ಒಂದು ಆಂಜನೇಯನಂದ್ರೆ ಇಲ್ಲಿ ಈ ಸ್ವಲ್ಪ ವಾತಾವರಣ ಕೆಟ್ಟಿದೆ. ಇಲ್ಲಿ ಆ ವಾತಾವರಣ ಕೆಟ್ಟಿರೋದ್ರಿಂದ ಆಂಜನೇಯನು ಗಣಪತಿ ನಾವು ಅದಕ್ಕೆ SDMC ಅವರು ಸಹಾಯ ಆಗ್ತೀರಿ. ಕಿರಣ್ ಅವರು ಅದಕ್ಕೆ ನಾವು ಎಲ್ಲ ಹಳೆ ವಿದ್ಯಾರ್ಥಿಗಳು ನಮ್ಮ ಸಹಾಯಧನ ಕೊಡ್ತೀವಿ. ಗಣಪತಿ ವಿಗ್ರಹ ಆಂಜನೇಯನ ವಿಗ್ರಹ ಎರಡೂ ನಿಲ್ಸೋಣ ಅಂತ ಹೇಳಿದ್ದಾರೆ. ಅದಕ್ಕೆ ನೀವೆಲ್ಲ ಮನ್ಸು ಮಾಡಿ ಹಳೆ ವಿದ್ಯಾರ್ಥಿಗಳು ನಮ್ಮ ರಾಘವೇಂದ್ರ ಸ್ವಾಮಿ ಸರ್ ಕೈ ಏನು ನಿಮ್ಮ ಕೈಯಲ್ಲಿ ಇದಾತದ ಅದು ಅನ್ನದಾನವನ್ನು ಕೊಟ್ಟರೆ ಈಗ ಇಲ್ಲಿ ಗಣಪತಿ ಮತ್ತೆ ಆಂಜನೇಯನು ವಿಗ್ರಹ ಎರಡೂ ಸ್ಥಾಪನೆ ಮಾಡಿದ್ರೆ ಮಕ್ಕಳಿಗೆ ಒಳ್ಳೆ ಅನುಕೂಲ ಆಗ್ತದೆ. ಇಲ್ಲಿ ಪಕ್ಕದಲ್ಲಿ ಮಶಾಣಗಳಿವೆ. ಆ ಮಶಾಣಗಳಿರೋದ್ರಿಂದ ಮಕ್ಕಳು ಎಷ್ಟೋ ಜನ ಭಯ ಬಿದ್ದಿದ್ದಾರೆ. ಹೋದ ವರ್ಷದಲ್ಲಿ ಮನೆಗೂ ಹೋಗಿದ್ದಾರೆ. ಅದಕ್ಕೇನೋ ಒಂದು ದೇವರ ಒಂದು ಅನುಗ್ರಹ ಇರಲಿ, ಮತ್ತೆ ವಿದ್ಯಾ ಗಣಪತಿ ನಿಮ್ಗೆಲ್ಲ ಒಳ್ಳೆ ವಿದ್ಯೆ ಕೊಡ್ಲಿ. ಎ ಎನ್ ಸರ್ ಮುಖಾಂತರ ನಾನು ಈ ಒಂದು ನಾಲ್ಕು ಮಾತು ಹೇಳಕ್ಕ ನಿಮ್ಮ ಹಳೆ ವಿದ್ಯಾರ್ಥಿಗಳಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಅದಕ್ಕೆ ನೀವೆಲ್ಲ ಮನ್ಸು ಮಾಡಿ ಒಂದು ವಿದ್ಯಾ ಗಣಪತಿ ಆಂಜನೇಯನ ವಿಗ್ರಹ, ಆಂಜನೇಯನ ನಂತರ ಕಲ್ಲಲ್ಲಿ ಕೆತ್ತಿರೋದು. ಈ ವಿದ್ಯಾ ಗಣಪತಿ ಅಂದ್ರೆ ಒಂದು ಚಿಕ್ಕದು ವಿಗ್ರಹ ಒಂದು ಪ್ರತಿಷ್ಠಾಪನೆ ಮಾಡೋಣ. ನೀವೆಲ್ಲ ಸೇರಿ ನಮ್ಗೆ ಒಟ್ಟುಗೂಡಿಸಿದ್ರೆ ನಮ್ಮ SDMC ಸದಸ್ಯರು ನಾವು ಎಲ್ಲ ಒಟ್ಟುಗೂಡಿಸಿ ಒಂದಿನ ಈ ದಸರಾ ಬಂದಾಗ ಅದನ್ನ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಒಂದಿದು ಅನುಷ್ಠಾನಕ್ಕೆ ತರೋಣ ಅಂತ ಹೇಳ್ತಾ ನಾವು ಮತ್ತೊಂದು ಸರಿ ನಮ್ಮ ಎ ಎನ್ ಸರ್ಕ ಮೈಲಾಂಡಹಳ್ಳಿಯಲ್ಲಿ ಹೈಸ್ಕೂಲಲ್ಲಿ ಒಳ್ಳೆ ಇನ್ನ ಬಹುಮಾನ ಇದು ಮಾಡಿ ಬರಲಿ ಅಂತ ಹೇಳ್ಬಿಟ್ಟು ಇನ್ನ ಸನ್ಮಾನಗಳು ಸಿಕ್ಲಿ ಅಂತೇಳಿ ನಾನು ಭಾವಿಸುತ್ತೇನೆ.
ಕೊಂಡಿದ್ದು ನಮಗೆ ಸನ್ಮಾನ ಮಾಡಬೇಕು ಬನ್ನಿ ಅಂತೇಳಿ ಕರೆದಿರ್ತಕ್ಕಂಥ 19, 20, 20, 21, 21, 22 ಸಾಲಿನ ಎಲ್ಲ ಆತ್ಮೀಯ ಹಳೆ ವಿದ್ಯಾರ್ಥಿಗಳೇ, ಮೊದಲನೇದಾಗಿ ಇವತ್ತು ಇಬ್ಬರು ನಮ್ಮ ದೇಶದ ಮಹಾನ್ ವ್ಯಕ್ತಿಗಳಾಗಿರ್ತಕ್ಕಂಥ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಹುಟ್ಟಿದ ದಿನ ಇವತ್ತು. ಇದೇ ದಿನದಂದು ನನಗೆ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇರೋದು ನನಗೆ ಬಹಳ ಸಂತೋಷ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನನ್ನನ್ನು ಜ್ಞಾಪಕ ಇಟ್ಕೊಂಡು ನನ್ನನ್ನು ಆತ್ಮೀಯವಾಗಿ ಸನ್ಮಾನ ಮಾಡಿರ್ತಕ್ಕಂಥ ಈ ಶಾಲೆಯ ಎಲ್ಲ ಶಿಕ್ಷಕರಿಗೆ ಮತ್ತು ನಮ್ಮ ನೆಚ್ಚಿನ ಎಲ್ಲ ಪ್ರೀತಿಯ ಹಳೆ ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ನನ್ನ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಅದಕ್ಕಿಂತ ಮುಂಚೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಒಂದು ವರ್ಷ ವರ್ಕ್ ಮಾಡ್ತಾ ಇದ್ದೆ. ಆನಂತರ ನನಗೆ ಸರಿಯಾಗಿ ಗೈಡ್ ಮಾಡೋರು ಇಲ್ಲದೆ ಅದು ಕಡಿಮೆ ಪೋಸ್ಟ್ ಅಂತ ಅಂದ್ಕೊಂಡ್ಬಿಟ್ಟು ನಾನು ಆ ಪೋಸ್ಟ್ಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪೋಸ್ಟ್ಗೆ ರಿಸೈನ್ ಮಾಡಿ, ನಾನು ಮತ್ತೆ ಇದು ಹೈಸ್ಕೂಲ್ದು ಜಾಬ್ ಆದಮೇಲೆ ಅದಕ್ಕೆ ರಿಸೈನ್ ಮಾಡಿ ಹೋದೆ. ನಾನು ಭಾಳ ಕಷ್ಟಪಟ್ಟು ಮೇಲೆ ಬಂದಿರೋದು ನಿಮ್ಗೆ ಗೊತ್ತಿಲ್ಲ. ನಮ್ಮದು ಭಾಳ ಕಡುಬಡತನ, ಗುಡಿಸಲು ಮನೆ. ನಾನು ಅಪ್ ಟು ಡಿಗ್ರಿ ಓದೋವರೆಗೂ ನಮ್ಮ ಮನೆ ಗುಡಿಸಲು ಮನೆ ಇತ್ತು. ನಮ್ಮ ತಂದೆ ತಾಯಿ ಎಲ್ಲ ಕೂಲಿ ಮಾಡಿ, ನಾವು ದೊಡ್ಡ ಕುಟುಂಬ, 6 ಜನ ಮಕ್ಕಳು ನಮ್ಮ ತಂದೆ ತಾಯಿಗೆ, 4 ಜನ ಗಂಡು ಮಕ್ಕಳು, 2 ಹೆಣ್ಮಕ್ಳು. ಯಾರನ್ನೂ ಓದಿಸಿಲ್ಲ, ಎಲ್ಲರೂ ಓದಕ್ಕೆ ಹೋಗಿದ್ದಾರೆ, ಆಗಿಲ್ಲ, ಓದ್ಸೋಕ್ಕೆ ಸಾಮರ್ಥ್ಯನೇ ಇರಲಿಲ್ಲ. ಹೇಗೋ ನನ್ನನ್ನು ಹೇಗೆ ಓದಿಸ್ತಾರೋ ನನಗೆ ಈಗ ಅದೆಲ್ಲ ಜ್ಞಾಪಕ ಮಾಡಿಕೊಂಡ್ರೆ ಆಶ್ಚರ್ಯ ಆಗತ್ತೆ. ನಾನು ಅದೃಷ್ಟವಂತ ಅಂತ ಅಂದ್ಕೋಬೋದು. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ತಂದೆ ತಾಯಿಯರನ್ನು ಕೂಡ ನಾನು ನೆನೆಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರು ಅನ್ನ ಹಾಕಿ ಬಟ್ಟೆ ಕೊಡಿಸಿ ಓದಿಸ್ತಾ ಇದ್ದಿದ್ರೆ ನಾನು ಇವತ್ತು ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಯಾರೂ ಕೂಡ, ನೀವು ನಾನೇ ಅಂತಲ್ಲ, ಯಾರೂ ಕೂಡ ನಮ್ಮ ತಂದೆ ತಾಯಿಗಳನ್ನು ಮರಿಬಾರ್ದು ಅಂತಕ್ಕಂಥ ಒಂದು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವ್ರು ಕಷ್ಟಪಡದೇ ಇದ್ದರೆ ನಾನು ಇವತ್ತು ನಿಮ್ಮ ಮುಂದೆ ಇಷ್ಟೆಲ್ಲ ಸನ್ಮಾನ ಮಾಡಿಸ್ಕೊಂಡು ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ. 2012 ಜುಲೈ 16ಕ್ಕೆ ಬಂದಾಗ ಈ ಲೈನ್ ಮಾತ್ರ ಇತ್ತು ಬಿಲ್ಡಿಂಗು. ಸುಮಾರು 300 ಚಿಲ್ಲರೆ ಇತ್ತು ಸ್ಟ್ರೆಂತು, ಎಲ್ಲ ಡಬಲ್ ಡಬಲ್ ಸೆಕ್ಷನ್ನೇ ಇದ್ದಿದ್ದು. ಆವಾಗ ಕೆಲಸ ಮಾಡ್ತಾ ಇದ್ದದ್ದವರು ಈಗ ಯಾರೂ ಇಲ್ಲ. ಶ್ರೀನಿವಾಸ್ ಸರ್ ಒಬ್ಬರು, ಮತ್ತು ಸಂಧ್ಯಾ ಮೇಡಮ್ಮ ಕ್ಲರ್ಕ್ ಇದ್ದರು. ಅಲ್ಲ, ಎಲ್ಲರೂ ಇದ್ದರು. ಈಗಿರೋದು ಕೆಲಸ ಮಾಡ್ತಾರೆ. ನಾನು ಫಸ್ಟ್ ಶಾಲೆಗೆ ಬಂದಾಗ ಈಗ ಉಳ್ಕೊಂಡಿರೋದು ಒಬ್ಬರು ಸಂಧ್ಯಾ ಮೇಡಮ್ಮು ಮತ್ತು ಶ್ರೀನಿವಾಸ್ ಸರ್ ಇಬ್ಬರು ಮಾತ್ರನೇ.